ಏ ಏನ್ ಮಾಡಿದ್ಲಿ ಮುಂಜಾಲಿಂದ ಕೆಲ್ಸನೇ?
ಏನಿಲ್ಲ ದೋಸ್ತ, ಕೆಲಸ ಮಾಡಿ ಕೆಲಸ ಅಪ್ಲೈ ಮಾಡಿ ಬಂದೆ ನಾನು.
ಏ ಹಾಪಡೆ ಗೀಪಡೆ ಪಾಪಡೆ ಅನ್ಕೋತ ಕುಂದಿರ್ತಲ್ಲ ನೀ ಏನ್ ಮಾಡಿದ್ಲಿ ಕೆಲ್ಸ?
ಅಣ್ಣ ಏನಿಲ್ಲ ಅಣ್ಣ, ಸುಮ್ಮನೆ ಗಾಡಿ ತುಂಬ ಪಾಲ್ತು ಅಡ್ಡಾಡ್ಬಿಟ್ಟೆ ಅವತ್ತು.
ಹೌದನ?
ಹಾನ.
ಅಲ್ಲ ಅಲ್ಲ ಅಲ್ಲ, ಸುಡ್ಗಾಡ್ ಸಿದ್ದೆ ಬರತನ್ಲಿ ಇಲ್ಲಿ.
ಯಾ ನಾವೇನು ಅಣ್ಣ ಇದು ಅರ್ಬಿಯಾಗ ಇರ್ತಾನ ನಾವು ಎಷ್ಟು ವರ್ಷ ಆದ್ರು.
ಹಂಗಲ್ಲ, ಅವ್ನ್ ಸ್ವಲ್ಪ ಟೈಮ್ ಪಾಸ್ ಆಕೈತಿ.
ಹ್ಮ್
ಅವ್ನ ಇಲ್ಲಿ ಕರೀನ,
ಹಾನ.
ಕರೀನ.
ಆ ಸ್ವಲ್ಪ ಕಾಡೋಣ ಅವನ, ಕಾಡಿ ಕೆಲ್ ಕಳ್ಸೋಣ, ಬಟ್ಟ ಆಳಿಸ್ಬೇಕು ನೋಡಿ ಅವನ.
ಹಾನ. ಏನು ಅಣ್ಣ ಅವ್ರಪ್ಪ ಅಂತ ಸೌಕರ್ಯ ನಾವು ಅರ್ಬಿ ಇದ ಅರ್ಬಿ ಮ್ಯಾಗ ಇರ್ತಾನಪ್ಪ ಅವ.
ಹಾ ತಡಿ ತಡಿ ಮಾಡೋಣ.
ಏ ಇಲ್ಲ ಇಲ್ಲ, ಅದು ಎದಕ್
ಏನ್ ಅವ?
ಏ ಸುಡ್ಗಾಡ್ ಸಿದ್ದೆ ಬಾಲೆ
ಅಂತ ನೋಡ.
ಹೋಲ್ ಹೋಲ್ ಬಿಡು, ಮತ್ತ ಅವ್ರ ಅಪ್ಪನ ಕರ್ಕೊಂಬಂದ್ ಏನ್ ಮಾಡ್ತಿ?
ಬಾಲಿ, ಸುಮ್ನೆ ಇರ್ಲಿ, ಸುಮ್ನೆ
ಅದಕ್ಕ
ಬಾಲಿ ಸುಡ್ಗಾಡ್ ಸಿದ್ದೆ.
ಆಬೆ ಏ ಆಬೆ ಆಬೆ ಆಬೆ
ಯಾಕ್ಲಿ ಹೆಸರು ಐತಿಲ್ಲ ನನಗೆ, ಏನೇನ ಆತಿರಲ್ಲ.
ಏನೈತಿ ನಿನ್ ಹೆಸರು?
ಸಿದ್ದಪ್ಪ ಅಂತ ಇಟ್ರ ನಮ್ಮ ಅಪ್ಪ ಅವ್ವ ಹೆಸರ.
कौन बोल
ಮುಂದ್ ಬಾಲೆ, ಮುಂದೆ ಹಿಂದ್ ನಿಂತ ಏನ್ ಮಾಡವದಿ?
कौन बोले बे?
ನಿಮ್ದು ಎದಕ್ ಕಾಳತ್ರಿ?
ಸುಡಾಡ್ ಸಿದ್ದೆ.
ಸುಡಾಡ್ಸಿದ್ ಯಾಕಂತಿಲಿ?
ಮತ್ತೇನ್ ಅನ್ಬೇಕು ನಿನಗೆ?
ಚಂದಾಗಿ ನಮ್ಮ ಅಪ್ಪ ಅವ್ವ ಸಿದ್ದಪ್ಪ ಅಂತ ಇಟ್ರ ಚಂದಾಗಿ ಸಿದ್ದಪ್ಪ ಅಂತ ಕರ್ರಿ.
ಏ ಸುಡಾಡ್ ಸಿದ್ದೆ ಅನ್ಬಾರ್ದು ಹಂಗ.
ए कौन बोले बे? वो कौन बोले तुझे सिद्धप्पा?
ಹಂಗಲ್ಲ ನೋಡ್ತಮ್ಮ,
ಸಿದ್ದಪ್ಪ ಸಿದ್ದಪ್ಪ ಅಂತ ಇಟ್ರ ನಮ್ಮ
ಹಾನ.
ಇವಂಗ ಸುಡಾಡ್ ಸಿದ್ದೆ ಅನ್ನಕೋಬೇಡ್ರಿ,
ಹೆಸರು
ಆಯ್ತಲ್ಲ.
ಸುಡಾಡ್ ಸಿದ್ದಪ್ಪ
ಹಾ ಸಿದ್ದಪ್ಪನ.
हम्म
ಸಿದ್ದಪ್ಪ ಅಂತ ಅಂದ್ರಿ.
ಅಂದೇಲ್ ಮತ್ತ ಸುಡಗಾಡ್ ಸಿದ್ದಪ್ಪ.
ಮುಕ್ಕಳ ಅಂತ ತಿಂಡಿ ಹೆಚ್ಚಾಯ್ತನ. ನಾವ್ ಅಪ್ಪನ ಕರ್ಕೊಂಡ್ ಬರ್ತಾನ, ಬಾಳ ಅವಾಜ್ ಮಾಡಿದ್ರಿ ಅಂದ್ರೆ.
ಯಾವ ನಿಮ್ಮಪ್ಪ?
ए, कौन तू भी रंदे तू हमना सुडगर सिद्ध्याच.
ಯಾವ?
ಏ ಜಾರಿ ಬಾ. ಏ ಏನಂತ ಅನ್ಲೇ ಅವ, ಏನೇನ್ ಅನ್ನಕತ್ತಾನ
ಏ ಪೂಜೆ ಪೂಜೆ ಸುಡಗಾಡ್ ಸಿದ್ದನ ಸಂತಿ ನಮಗೂ ಗೊತ್ತಾಗೋಲ್ತ ಅದು.
ನನಗೆ ಸುಡ್ಗಾಡು ಗೊತ್ತಾಗ್ತಿಲ್ಲ. ಏನಾಯ್ತು ಈಗ ನಿಮ್ದ? ಸಿದ್ಧ ಅನ್ನಕ ನನಗೆ ಸುಡ್ಗಾಡ್ ಸಿದ್ಧ ಅಂತ ಮೊದ್ಲ ಅಂದ್ರೆ ನನ್ನ ಮುಕ್ಕಳೆಲ್ಲ ಉಡ್ತೈತಿ ನಿಮ್ಮೋರ್. ಮತ್ತ
ಒಂದಿಷ್ಟು ತಣ್ಣೀರ್ ಹಾಕೋಬೇಕಿಲ್ಲ ಇಲ್ಲಿ ಸರ್.
तो ನೋಡ್ತೇನೆ ಮುಕ್ಕಳು ನೋಡ್ಬಾ.
ಏನ್ ನಿಂದ್ರ ಬರಕತ್ತಿ?
ಏ ಐಸ್ ಲೇಕ ಬೇ, ಇಸೆ ಐಸ್ ಲೇಕ ಬೇ, ಐಸ್ ಲೇಕ ಇಸೆ.
ಏ ಐಸ್ ಬೈಸ್ ಅನ್ನತಾನ, ಏನಂತ ಅವ?
ಕಪ್ಪಾಯಿಸಿ ಇಟ್ಕೊಂಡ ನೋಡಲ್ಲಿ ಅವ ಉರಿಯಾತದಲ್ಲ ಅಲ್ಲಿ.
ಎಲ್ಲಿ
ಓ ಖಾನೆ ಕಾಯಿಸು ನೈ ಮಿಲ್ತಾ ದಾಲೇನೆ.
ಹಾ
ಮತ್ತೇನಂತ ಅನ್ಲೇ ಅವ? ಏ ಚುಪ್ಪ ಹಿಡ್ದು
ಅದೆಲ್ಲ ಹೋಗ್ಲಿ, ನೀ ಸಾವ್ಕಾರ ಮಗ ಕಣ್ಣ ಕಾಣ್ತೀಯಲ್ಲ ನಿನ್ನ ನೋಡ್ದ
ನನಗ್ ಡೌನ್ ತರ್ಸ ಬಿಡಣ.
ಹೆಂಗ್ ಕಾಣ್ತಾನ ಲೇನ? ಕೊಳ್ಳಾಗ ಚೈನ್ ಐತಿ,
ನೋಡಿಲಿ
ये नहीं बे, चड्डी
ಫಸ್ಟ್ ಕ್ಲಾಸ್ ಅಂಗಿ ಐತಿ,
ಚಾಯ್.
इन्हें चड्डी तो पहना का नहीं बे, चड्डी तो पहना का
ಚಡ್ಡಿ ಐತಿ, ಇರ್ಲಿ.
ಹಾ ಅಲ್ಲ ಚೈನ್ ಅಲ್ಲ, ಚೈನ ನಾಯಿಗ ಹಾಕ್ತಾನ ಸಾವ್ಕಾರ,
नहीं, हवा आनी छोड़े क्या?
ಹಾ
ಹಂಗ ನಿನಗೂ ಹಾಕ್ಯ ನೋಡವ.
ಮತ್ತೇನ್ ಹಾಕೊಂಡ್ ಬಿಡಬೇಕಲ್ಲ ನಿಮ್ಗ? ರೈತರ ಮಗ ಇಲ್ಲ ನಾನು, ಅದಕ್ಕ ಚಡ್ಡಿ ಅಂಗಿ ಹಾಕೊಂಡ ನಾ ಒಳಂಗಿ.
ये नहीं बे, निक निक्कर तो पहना नहीं अंदर है.
ಅಲ್ಲ
ಏ ನಿಕ್ಕರ್ ಪಕ್ಕರ್ ಅಂತಾನ, ಏನಂತಲ್ಲ ಅವ?
ಒಳಗ ಗಾಳಿ ಹಾಯ್ತೈತೆ ನೋಡತನವ.
ಫುಲ್ ಫುಲ್ ಗಾಳ ಹಾಕಿತ್ತಲ್ಲ, ಇನ್ನು ಎಷ್ಟ್ ಹೇಳಬೇಕು ನೋಡ.
ಏನ ಏನು ಅಣ್ಣ
ಅದಲ್ಲ,
पहना बे उन्हें.
ಇನ್ನೊಬ್ರು ಹಂಗೈತೆ.
ಈಗ ನಿಂದ ಇನ್ನೂ ಮದುವೆ ಆಗಿಲ್ಲ. ಆ ಅವ್ ಸಾವ್ಕಾರ ಏನ ಹಂಗ ಅಡ್ಡಾಡ ಅವ, ಒಂದ್ ಸ್ವಲ್ಪ ಚೈನಿಯಾಗಿ ಅಡ್ಡಾಡ, ಇಡೀ ಊರಿಗೆ ಸಾವ್ಕಾರ ಇದೀನಿ ನಾನು.
ये शादी इशे कहीं को बे,
ಸಾವ್ಕಾರ ಇದ್ರೇನಾತ?
ಹಾ
शादी नको इशे फुल गा
ಶಾದಿ ಗೀದಿ ಇಲ್ಲ.
ಏ ಶಾದಿ ಪಾದಿ ಅಂತ ಏನ್ ಆತಿರ್ಲ ನೀವ?
ಅದ ಮದ್ವೆ ಆಗ್ಲಿ, ಚೈನಿ ಗಿನಿ ಹಾಕೊಂಡ್ ಅಡ್ಡಾಡ.
ನಮ್ಮ ಅಪ್ಪ ಮಾಡ್ತಾನೆ ನನ್ನ ಮದ್ವಿ, ನಿಮ್ಗೆ ಅದಕ್ ಬೇಕು ಶಾದಿ ಆತಿ?
ನೋಡಿಲ್ದ ಅವ್ನ್ ನೋಡ್ ಕಲಿ, ಅವ್ನ್ ನೋಡ್ದ ಜೀನ್ಸ್ ಪ್ಯಾಂಟ್, ಹೊಸ ಬೂಟ್, ಟಿ ಶರ್ಟ್ ಇಂಥವೆಲ್ಲ ಹಾಕೊಂಡ್ ಅಡ್ಡಾಡ್ಬಿಡ್ರೆ.
ನಾ ಏನ್ ಮಾಡ್ಬೇಕು ಅದಕ್ಕೆ?
ಇವ್ರಪ್ಪ ಮದ್ವಿ ಮಾಡಂಗಿಲ್ಲ ನಂದ ಹೆಂಗೆ ಏನ್ ಹೊಲ್ದ ದುಡಿಸಿ ದುಡಿಸಿ ಮುಗಿಸಿ ಬಿಟ್ಟು ಬಿಡುದಿಲ್ಲ.
ಹಾ ಅದ ಅಂತಾನೆ ಮಿಡಲ್ ಕ್ಲಾಸ್ ಜನ ನಾವ್ ಹಿಂಗ ಐಕಿವಿ, ನೀವ್ ಸಾವ್ಕಾರ ಮಗ ನೀನ್ ಹೆಂಗ್ ಇರ್ಬೇಕ್ ನಿನ್ನ?
ಹಾ ಹೆಂಗಿರ್ಬೇಕ?
ಹೆಂಗಿರ್ಬೇಕಲ್ಲ ಎಲ್ಲ ಏನ?
ಏ ಹೋಗ್ಲಿ ಹೋಗ, ನೀವ್ ಅಪ್ಪ ಕಡೆ ರೊಕ್ಕ ಎಸ್ಕೋ, ಚೈನಿ ಆಗಾಕ ಒಂದ್ ಸ್ವಲ್ಪ ಅಂಗಿ ಗಿಂಗಿ ಹೊಸ ತಗೊಂಡ್ ಅಡ್ಡಾಡ
ನನಗೇನ್ ಡೌಟ್ ನಾ ರೊಕ್ಕ ರೊಕ್ಕ ಕೊಡ್ತಾನಿಲ್ಲ.
ಅದ್ ನೋಡ್ದ.
जा बे जा,
ಆ ಲಂಡ್ಕ ಚಡ್ಡಿ ಲಂಡ್ಕ ಅಂಗಿ ಏನ್ ಮಾಡವ್ಲೆ?
ಜಲ್ದಿ ಜಾ.
ಇನ್ನು ಯಾಕ ಕಾಲ್ದಾಗ ಅದೀನಿ?
ಚಡ್ಡಿ ಅಂಗಿ ಹಾಕೊಂಡ್ರ ನಮ್ಮಪ್ಪ ನನ್ ಮದ್ವಿ ಮಾಡುದಿಲ್ಲ.
ಆ ಆ ಮೊಬೈಲಿಗೆ ಫೈವ್ ಜಿ ನೆಟ್ವರ್ಕ್ ಬಂತ, ನೀ ಇನ್ನು ಟೂ ಜಿ ಒಳಗದಿ ನೀನ್.
ಇವ್ರ ಅವ್ರ ಹಳ ಇವ್ರ ಇವ್ರಿಗೆ ಏನ್ ಕೇಳುಂತಡಿ. ನಾವು ನಮ್ಮ ಅಪ್ಪನ ಕಡೆ ರೊಕ್ಕ ಇಸ್ಕೊಂಡ ಅವ್ನು ಎಲ್ಲಾರು ಆಸೆ ಮಾಡತ್ತಾರ. ನಿಮ್ಮ ಅವ್ರು ನಿಮಗ್ ಪ್ಯಾಂಟ್ ಚಡ್ಡಿ ಪ್ಯಾಂಟ್ ಅಂಗಿ ಹಾಕೊಂಡ್ ಬಂದ ತೋರ್ಸನ್ಲೇ ನಿಮಗ. ಆಮೇಲೆ ಅವ್ರು ನಿಮ್ಮ ನಿಮ್ಮ ಅಪ್ಪನ ಕಡೆ ರೊಕ್ಕ ಇಸ್ಕೊಂಡು ಇವತ್ತ ಪ್ಯಾಂಟ್ ಅಂಗಿ ತಂದ ಬಿಡದ. ಇವತ್ತು ಏನ್ ಆಗಿದ್ದಾಗ್ಲಿ ಅವ್ನ ಅವನತ್ತ. ಇವ್ರ ಅವ್ರು ಊರಾಗ ಏನ್ ಕಾಡಕತ್ತಾರ ಸೊಳ ಮಕ್ಳು ಇವ್ರ ಅವ್ರ ಅವ್ರ ಅತ್ತಾಗ. ನಮ್ಮ ಅಪ್ಪನ ಕಡೆ ಇವತ್ತು ಒಂದ್ ಸಾವಿರ ರೂಪಾಯಿ ಇಸ್ಕೊಂಡ ಹೆಂಗಾರ ಮಾಡಿ ನಾನು ಪ್ಯಾಂಟ್ ಶರ್ಟ್ ತಗೊಳ್ಬೇಕ ಇವ್ರ ಅವ್ರ ಅತ್ತಾಗ. ಯಪ್ಪ ಯಪ್ಪ,
ಏನ್ ಒಲೆ?
ನನಗ್ ಒಂದ್ ಸಾವಿರ ರೂಪಾಯಿ ಕೊಡ್ನಿ ಈಗ.
ಎದಕ್ಕ?
ನನಗ್ ಊರಾಗೆಲ್ಲ ಹುಡುಗರು ಕಾಡಕತ್ತಾರ, ನಾ ಅಂಗಿ ಪ್ಯಾಂಟ್ ತಗೊಳವ, ನನಗ್ ಒಂದ್ ಸಾವಿರ ರೂಪಾಯಿ ಕೊಡ್ತಿ ಇಲ್ಲಿ ಈಗ ನೀನು?
ನಿನಗೆ ಎದಕ್ಕ ಅಂಗಿ ಪ್ಯಾಂಟ್ ಬೇಕು? ಹೊಲ್ದಾಗ ಕೆಲಸ ಮಾಡವಂಗ.
ಊರಾಗೆಲ್ಲ ಕಾಡಕತ್ತಾರ ನನಗ್, ಬರೇ ಒಳಂಗಿ ಚಡ್ಡಿ ಹಾಕೊಂಡ್ ಅಡ್ಡಾಡ್ತಾನ, ಒಳಂಗಿ ಚಡ್ಡಿ ಹಾಕೊಂಡ್ ಅಡ್ಡಾಡ್ತಾನ ಅಂತ. ನೀವ್ ಒಂದ್ ಸಾವಿರ ರೂಪಾಯಿ ಕೊಡಕಾಕತ್ತಿ ಇಲ್ಲಿ ನನಗ?
ಏನ್ ತಲೆ ಈಗ ಎದಕ್ಕಲೆ ಪ್ಯಾಂಟು ಶರ್ಟು ನಿನಗ?
ಪ್ಯಾಂಟ್ ಶರ್ಟ್ ಹಾಕೊಂಡ್ ಅಡ್ಡಾಡವ್ ನಾನು. ಊರಾಗೆಲ್ಲ ಅಡ್ಡಾಡಕ್ ಕೊಡುವಲ್ರ ನನಗೆ, ಎಲ್ಲಿ ಹೋಕಾರ ಅಲ್ಲೇ ಆಡ್ಸಾಡ್ತಾರ ನನಗ. ಪ್ಯಾಂಟ್ ಅಂಗಿ ಹಾಕೊಂಡ್ ದೊಡ್ಡ ಸಾವ್ಕಾರ ಮಗ ಇವ್ ನಾವು, ನೀವು ರೊಕ್ಕ ಕೊಡುದಿಲ್ಲ ಅಂತಾರ ನನಗ. ಪ್ಯಾಂಟ್ ರೊಕ್ಕ ಕೊಡುದಿಲ್ಲ ಅಂತ ನೋಡು, ಪ್ಯಾಂಟ್ ಶರ್ಟ್ ಹಾಕೊಂಡ್ ಅಡ್ಡಾಡುದಿಲ್ಲ ಇವ್ ನಾವು, ಬೈದಾಡಕತ್ತಾರ, ಅಸಹ್ಯ ಮಾಡಕತ್ತಾರ ನನಗ. ನೀ ಸಾವ್ಕಾರ ಸಾವ್ಕಾರ ಮಗ ಅಂದ್ರೆ ಹಿಂಗ ಅಣ್ಣ?
ಹೊಲ್ದಾಗ ಕೆಲಸ ಮಾಡವಂಗ ಅವ ಎದಕ್ ಬೇಕಲೆ?
ನನಗ್ ಏನ್ ಮಾಡ್ತೀನಿ ನನ್ಗ್ ಗೊತ್ತಿಲ್ಲ. ನಾ ಪ್ಯಾಂಟ್ ಶರ್ಟ್ ತಗೊಳವ, ರೊಕ್ಕ ಕೊಡ್ತೀಯ ಇಲ್ಲಿಗೆ ನನಗ್ ನೀನ?
ಬಾ ಬಾ ಕೊಡ್ತಾನ ಬಾ ಹೋಗು.
ಕೊಡ್ ಮೊದ್ಲಿಗ್ ರೊಕ್ಕ ಕೊಡ್ ನನಗ.
ಬಾ ಬಾ ಒಳಗ್ ಬಾ ಕೊಡ್ತಾನೆ. ಲೇ ಅಟ್ಟ ಚಲೋ ತಗೋ. ಇನ್ನೊಂದ್ ಎರಡ್ ಲಂಡಂಗಿ ಎರಡ್ ಸಣ್ಣ ಬರ್ತಿದ್ವು ಹೊಲ್ದಾಗ ಕೆಲಸ ಮಾಡಾಕ.
ಏನ ಅವಂಗಲ್ಲ ಚಲೋದ ಫಸ್ಟ್ ಕ್ಲಾಸ್ ಆಗಿ ಒಂದ್ ಪ್ಯಾಂಟು ಅಂಗಿ ತಗೊಂಬರವ ನಾನು.
ಹಾ ಹೋಗ್ ಹೋಗ. ಏನ್ ಹುಡುಕ್ತಿ ಮಾಡಾಕ ಹೋಗ್ಬೇಕು? ಯಾವ ಗಾಡಿ ಅಂತ.
ಹಾ, ಇದೇನ ಅರ್ಬಿ ಅಂಗಡಿ ಚಲೋ ಇದ್ದಂಗ ಕಾಣ್ತತಿ. ಇಲ್ಲೇ ಒಂದ್ ಪ್ಯಾಂಟ್ ಶರ್ಟ್ ತಗೊಂಡ್ ಹೋಗ್ಬಂತಡಿ. ನಮಸ್ಕಾರ ಅಣ್ಣಾರ, ನನಗೊಂದ್ ಪ್ಯಾಂಟ್ ಶರ್ಟ್ ಕೊಡ್ರಿ.
ನಮಸ್ಕಾರ ರೀ. ಒಂದ್ ಪ್ಯಾಂಟ್ ಶರ್ಟ್ ರೀ.
ಹಾ ರೀ.
ನೋಡ್ರಿ ಯಾವ್ದಿರ್ಲಿ.
ಈಗ ಹೊಸ ಅವು ಹುಡುಗರು ಹಾಕತ್ತಾರ ನೋಡ್ರಿ, ಅವನ್ರಿ ಇವ?
ಹೊಸ ಹೊಸ ಫ್ಯಾನ್ಸಿ ಏನ್ರಿ
ಹ್ಮ್, ಇದ ಇರ್ಲಿ ತೋರಿ. ಒಂದ್ ಅಂಗಿ ಒಂದ್ ಕೊಡ್ರಿಪಾ ಅದಕ್.
ಇದೆ ಅಲ್ರಿ. ಹಂಗೆ ಒಂದು ನೋಡ್ರಿ, ಇದು ಕುರ್ತಾ ಐತ್ರಿ.
ಕುರ್ತಾ ಬ್ಯಾಡ್ರಿ, ಅಂಗಿ ಕೊಡ್ರಿ ಅಂಗಿ.
ಹಂಗಿನ
ಹ್ಮ್, ಇರ್ಲಿ ತೋರಿ, ಇದ ಇರ್ಲಿ, ಚಲೋ ಐತಿ.
ಇದೆ ಅಲ್ರಿ.
ಎಟ್ರಿ ಇವ್ ಎರಡು ಕೊಡ್ಸಿ?
ಎರಡು ಕೂಡಿ ಹದಿನೈದು ನೂರು ರೂಪಾಯಿ ಬೀಳ್ತೈತ್ರಿ.
ಹದಿನೈದು ನೂರು ಬ್ಯಾಡ್ರಿ, ಕಮ್ಮಿ ಮಾಡ್ರಿ.
ಹದಿನಾಲ್ಕು ನೂರು ಕೊಡ್ರಿ.
ಎಂಟ್ನೂರು ರೂಪಾಯಿ ತಗೋರಿ.
ಎಂಟ್ನೂರು ಬ್ಯಾಡ್ರಿಪ್ಪ, ಹನ್ನೆರಡು ನೂರು ಕೊಡ್ರಿ ಆತ. ಒಂದ್ ರೇಟ್ ಕೊಡ್ತಾರೆ.
ಹ್ಮ್, ನಮ್ಮಪ್ಪ ಸಾವಿರ ರೂಪಾಯಿ ಕೊಟ್ಟಾನ, ಸಾವಿರ ರೂಪಾಯಿ ಕೊಡ್ತಾನ ನೋಡ್ರಿ. ನಮ್ಮಪ್ಪ ಸಾವಿರ ರೂಪಾಯಿ ಕೊಟ್ಟಾನ. ಹ್ಮ್, ತೋರ. ಇಲ್ಲ ರೊಕ್ಕನ ಸಿಗೋಲ್ಲಲ್ಲ ಮರ.
ತೋರಿ ಅನ್ನಾರ ಒಂದ್ ಸಾವಿರ ರೂಪಾಯಿ. ಹಾ ಬರ್ತೇವ್ರಿ ಅನ್ನಾರ.
ಸಾವಿರ ರೂಪಾಯಿ ಆಯ್ತು ಆಯ್ತು.
ನಮಸ್ಕಾರ. ತಗೊಂಡಪ್ಪ ನಾನು ಪ್ಯಾಂಟ್ ಶರ್ಟ್. ಯಾಕಲೇ
ನಿಂದ್ರ ನಿಂದ್ರ, ಏನದು ಬ್ಯಾಗಡಿ ಅಂದ್ರ
ಪ್ಯಾಂಟ್ ಶರ್ಟ್ ತರಕ್ ಹೋಗಿದ್ನ, ಪ್ಯಾಂಟ್ ಶರ್ಟ್ ಯಾಕೆ ಒಂದ್ ಸಾವಿರ ರೂಪಾಯಿ ಕೊಟ್ಟನ್ಲಿ, ಒಂದ್ ಸಾವಿರ ರೂಪಾಯಿ.
ನೋಡ್ಕೊಡ್ತಾನೆ. ಎಷ್ಟ್ ಕೊಟ್ಟಿ ಅವಕ್ಕ? ಒಂದ್ ಸಾವಿರ ರೂಪಾಯಿ ಅವಕ್ಕ.
ಹಾ ಮತ್ತೆ ಎಷ್ಟ್ ಮಾಡಿ?
ನಾರ ಮಣ್ಣು ತಂದಾನಿ, ಏಳುವರೆ ನೂರು ರೂಪಾಯಿ ಕೊಡ್ತಾನೆ.
ಇವನು ಏಳ್ನೂರ ಐವತ್ತ ಒಂದ್ ಸಾವಿರ ರೂಪಾಯಿ ಕೊಟ್ಟನ್ಲಿ, ಚಲೋ ಕ್ವಾಲಿಟಿ ಅದ ಅಂತ ಹೇಳನವ.
ಹಾ, ಚಲೋ ಕ್ವಾಲಿಟಿ. ನಾನು ಮೊನ್ನೆ ಏಳುವರೆ ನೂರು ರೂಪಾಯಿ ಕೊಡ್ತಾನೆ.
ಈ ಒಂದ್ ಸಾವಿರ ಕೊಟ್ಟನ್ಲಿ ನಾನು.
ನೀನ್ ಚಲೋ ತಮ್ಗೆ ಹಬ್ಬ ಬಗೀಶ್ ಇದು ಮಾಡಿಂತು
ಏನ್ ಮಾಡ್ಸಾನ?
ಬಕ್ರಾ.
ಬಕರ ಮಾಡ್ಯಾನ, ಡಬ್ಬ ಹಾಕ್ಯಾನಂದ ಏನನ್ನ?
ಹಾ, ಪೂರ್ತಿ.
ಅಯ್ಯೋ ಸಾವಿರ ರೂಪಾಯಿ ದಬ್ಬಿ ಏಳ್ನೂರ ಐವತ್ತು ಎರಡ್ನೂರ ಐವತ್ತು ರೂಪಾಯಿ ಡಬ್ಬ ಹಾಕಿ ನನ್ನ ನೂರು ರೂಪಾಯಿ ಲಾಸ್ ಆದ್ರ ಅವಲ್ತ ಪ್ಯಾಂಟ್ ಶರ್ಟ್ ಹಾಕೊಂಡ ಬಿಡು.
ಏ ಚಟಿ ಸಿದ್ಯಾ
ಈಗಲೇ ಚಡ್ಡಿ ಸಿದ್ದೆ ಯಾಕೆ ಹೋದಿರ್ತಿ?
ತೂ ಕಾಂಗ ಆತ
ಪ್ಯಾಂಟ್ ಶರ್ಟ್ ತರಕ್ ಹೋಗಿನ್ಲೇ, ಪ್ಯಾಂಟ್ ಶರ್ಟ್ ನನಗ ನೋಡಿಲ್ಲ, ಪ್ಯಾಂಟ್ ಶರ್ಟ್ ಅಂದ ನಾನ ನೋಡ್ ನೋಡ್ತೀನಿ ಇಲ್ಲಿ ಪ್ಯಾಂಟು ಶರ್ಟು
ಇದಕ್ಕ ಕೆತ್ತದಿಯ,
ಅಂದ್ರೆ
ಇದಕ್ಕ ಕೆತ್ತದಿಯ.
ಸಾ ಇವ್ ನೋಡಿದ್ರ ಆಗಳ ನೋಡಿದ್ರ ಒಂದ್ ಸಾವಿರ ಅಂದ್ರ ಏಳುವರ್ ನೂರ ಅನ್ನು.
ಏ ಸಿದ್ಯಾ,
ಇವಂಗ ನಾನು ಏಳುವರ್ ನೂರು ರೂಪಾಯಿನ ಹೇಳ್ಬೇಕು, ಇಲ್ಲಾಂದ್ರ ನಾನು ಅಸಹ್ಯ ಭಾಳ ಮಾಡ್ತಾನ ಇವ. ಏಳುವರ್ ನೂರು ರೂಪಾಯಿ ಕೊಟ್ಟನ್ಲಿ, ಏಳುವರ್ ನೂರು ರೂಪಾಯಿ ಪ್ಯಾಂಟ್ ಶರ್ಟ್ ಅಡಕ್ಕು ಹೆಂಗದ ನೋಡ.
ಇದಕ್ಕೆ ಏಳುವರೆ ನೂರು ತೀಯ.
ಹಾ ಏಳುವರ್ ನೂರು ಕೊಟ್ಟನಿ.
ಪಾಂಚ್ ಸೌ ಪಾಂಚ್ ಸೌ ಮೇ ನಾ ನಿನ್ನೆ ಲೇಕ
ಪಾಂಚ್ ಪಾಂಚ್ ಸೌ ಪಾಂಚ್ ಸೌ ಅಂದ್ರೆ
ಐದು ನೂರು ಐದು ನೂರು ನಿಮ್ದಕ್ಕೆ ಐದು ನೂರ
ಐದು ನೂರ ಏಳ್ನೂರ ಐವತ್ತು ಸಾವಿರ.
ಗಾಣ ಮಾರ್ಯಾನಿ
ಏನ್ ಮಾತಾಡ್ತೀರಿ ನಿಮ್ಮವ್ರು?
ಗಾಣ ಮಾರ್ಯ ಸಿದ್ಯಾ.
ಏ ಒಲೆ ನಿಮ್ಮವ್ರು ಒಂದ್ ಚಪ್ಪಲ್ ತಗೊಂಡ್ ಹೋಗ್ಯ. ಸೊಳ್ಳೆ ಮಕ್ಕಳು ಏನ್ ಕಾಡಾಕತ್ತಾರ್ಲೆ? ಅವ್ ನೋಡಿದ್ರ ಏಳುವರೆ ನೂರ ಅಂತಾನ, ಇವ್ ನೋಡಿದ್ರ ಐದ್ನೂರ ಅಂತಾನ. ಇವ್ರು ಅವ್ರು ಸೊಳ್ಳೆ ಮಕ್ಕಳು ಐದು ಒಂದ್ ತಲೆ ಆತ್ಪ ಇವನು ಅವ್ನ ಹತ್ತಾಗ್ಯದ. ಅವ್ರು ಯಾಕಲೇ ಯಾಕೆ ಹೋದ್ರಾತಿ ಅಕ್ಕ?
ಸಿದ್ಯಾ ಬಾಯ್ಲಿ
ಏನಾತಿಂದ ಏನ್ ತಿಂಡಿಲ್ಲ ನಿಂದ? ಸುಣ್ಣ ನಿಮ್ದು ರಗಡ ಆತಲ್ಲ, ಏನ್ಲೇ ನಿಮ್ದ?
ಎಲ್ಲಿಗಿದ್ದೆ?
ಅರ್ಬಿ ತರಕ್ ಹೋಗಿದ್ನಿ, ಏನಾತ ಈಗ?
ಅರ್ಬಿ ತಮ್ಮ ದೋಸ ಸ್ವಲ್ಪ ನೋಡ್ದನ್ ತಮ್ಮ, ಸ್ವಲ್ಪ ನೋಡ್ದನ್ ತಮ್ಮ.
ಮತ್ತೇನೇ ಹೋಗ್ತಾನ್ಲೇ ಅವ. ನೋಡ ನೋಡ ಪ್ಯಾಂಟ್ ಶರ್ಟ್ ತರಕ್ ಹೋಗಿದ್ ನೋಡ್.
ಎಷ್ಟ್ ಕೊಟ್ಟಿವ್ಕ?
ಇವ್ನು ಇವ್ನು ನೋಡಿ ಆಗಳ ಏಳುವರ್ ನೂರ ಅಂದ, ಅವ್ನ್ ನೋಡ್ರ ಐದ್ನೂರ ಅಂದ. ಅಂಕರ್ ಇವಂಗ ಐದ್ನೂರ ಹೇಳ್ಬೇಕಲ್ಲ ನಾವು. ಐದ್ನೂರ್ ಕೊಟ್ಟ ನೋಡ್ಲೆ, ಐದ್ನೂರ್ ಇದಕ್ಕೆ ಹೆಂಗ ನೋಡ್, ಚಲೋ ಅದಾವ ಕ್ವಾಲಿಟಿ.
ಐದ್ನೂರ ಎರಡು ನೂರು ರೂಪಾಯಿ ನೋಡಿ ಹೆಂಗದ ಇವು ಅರಿಬಿ. ಐದ್ನೂರು ರೂಪಾಯಿ ಮಸ್ತ್ ಬರ್ಸ ನಿನ್ನವ.
ಅವ್ರು ಅವ್ರು ಏನ್ ತಲೆ ತಿನ್ನಾಕತ್ತಿರ್ಲಿ ನನಗ ಇವ್ರು ಅವ್ರು ಇವ್ರು ಅವ್ನು ಎರಡೂವರೆ ನೂರು ರೂಪಾಯಿ.
ಸಾವ್ಕಾರ ಮಗ ಅಲ್ಲಿ ಮತ್ತೆ ಅದ್ರಾಗ ರೇಟ್ ಗೊತ್ತಾಗೋದಿಲ್ಲ ನಿನಗ.
ಏ ಹೋಲಿ ಹೋಗ.
ಮಸ್ತ್ ಬರ್ಸ ಮಸ್ತ್ ಬರ್ಸ ನೋಡಿ.
ಮಕ್ಕಳು ಐದು ಒಂದು ಎರಡೂವರೆ ನೂರು, ಐದ್ನೂರು, ಏಳುವರೆ ನೂರು. ಏನ್ ನನ್ನ ಪರಿಸ್ಥಿತಿ? ಅವ್ನು ಏನ್ ಕಡಾಕತ್ತಿರ್ಲಿ ನಿಮ್ಮ ಅವ್ರು ಏನ್ ಕಡಾಕತ್ತಾರ? ಏನ್ ಸೊಳ ಮಕ್ಕಳು ಐದು.
ಏ ಸುಡ ಸಿದ್ಯಾ,
ಏ ಏನ್ರಲೇ ನಿಮ್ದು ತಿಂಡಿ?
ಈ ಕಡೆ ಹೋಗಿದ್ದಿ ಈ ಕಡೆ.
ನಾ ಎಲ್ಲರ ಹೊಕ್ಕನಿ, ಎದಕ್ ಬೇಕು ನಿನಗ?
ಏನ್ ತಂದೆ ಮಗ ಬಾಳ ಬೆರಕಿಗೆ ಹೇಳವ.
ಏನಾತ ಈಗ?
ಅವ್ ನೋಡ್ರಿ ಒಂದ್ ದೊಡ್ಡ ಗಂಟು ಚೀಲ ಹಿಡ್ಕೊಂಡ್ ಅಡ್ಡಾಡ್ತಾನ, ನೀನು ಒಂದ್ ಏನ ಹಿಡ್ಕೊಂಡ್ ಅಡ್ಡಾಡತ್ತಿ.
ಏನಿಲ್ಲ ಏನಿಲ್ಲ ಏನಿಲ್ಲ, ಹೋಗ.
ಏನ್ ಲೇದ
ನಿಮ್ಗೆ ಎದಕ್ ಬೇಕಿರ್ಲಿ? ನಾ ಏನ್ ತರ್ತಾನಿ?
ಏನ ತಗೊಂಡ್ ಹೊಂಟಿನ, ಕದ್ಕೊಂಡ್ ಹೊಂಟಿನ?
ಏನಿಲ್ಲ, ಏನ್ ಕತ್ಯಾನ ಹೊಕ್ಕನ್ಲಿ?
ಏನ್ ಹೇಳಲ್ಲ ಅದ, ನಾ ಏನ್ ಕಸೋದಿಲ್ಲ. ತಮ್ಮ ಇದಾವಲ್ಲ, ತಮ್ಮ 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 ಕೈ ಬಿಡಲಿ.
ಪ್ಯಾಂಟ್ ಶರ್ಟ್ ತಂದಲ್ಲಿ, ಪ್ಯಾಂಟ್ ಶರ್ಟ್ ತಂದನ್ರಿ, ಪ್ಯಾಂಟ್ ಶರ್ಟ್ ತಂದ ಕೇಳ್ರಿ.
ಬಾ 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 ಬಾ, ಹೊಸ ಟಿ ಶರ್ಟ್, ಹೊಸ ಪ್ಯಾಂಟ್ ಚಲೋ ಹಾಕಿಲ್ಲಿ.
ಏನಂತಾರ ಏನ್
ಎಲ್ಲಿ ತಂದಿದವನ?
ಅವ್ರ ಏನ್ ಕಂಟು ಬಿದ್ರಪ್ಪ ಅವ್ರ ಅವ್ರ ಸಾಲಗೆ ಹಚ್ಚಿ ಅಂಗಡ್ಯಾಗ ತಂದೇನೆ. ಅಂಗಡ್ಯಾಗ ಏನಾತ ಈಗ?
ಎಷ್ಟ್ ಕೊಟ್ಟೆ ಹೋಗ ಅಂದಂಗ?
ರೊಕ್ಕ ಕೊಟ್ಟಿಲ್ಲ, ಪುಕ್ಸಟ್ಟಿ ತಂದೇನೆ, ಪುಕ್ಸಟ್ಟಿ.
ಅಲ್ಲಿ ದೊಡ್ಡ ಸೌಕರ್ಯ ಮಗ ಆಗಿ ಭಿಕ್ಷೆ ಎತ್ತಿ ತಮ್ಮಂದೆ.
ಏ ಭಿಕ್ಷೆ ಭಿಕ್ಷೆ ಅನ್ನಕ್ ಹೋಗ್ಬೇಡ. ಒಂದ್ ಸಾವಿರ ಕೊಟ್ಟನ್ಲಿ, ಒಂದ್ ಸಾವಿರ ಕೊಟ್ಟನ್ ಪ್ಯಾಂಟ್ ಶರ್ಟಿಗೆ.
ಹಾ, ಇದಕ್ ಒಂದ್ ಸಾವಿರ ಕೊಟ್ಟೆ ಅಲ್ಲಿ.
ಮತ್ತೆ ಎಷ್ಟು ಕೊಟ್ಟನ ಅಂತ ಮಾಡಿ?
ಏ ಛೇ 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 ಛೇ, ನನ್ ಕರ್ಕೊಂಡ್ ಹೋಗಿದ್ರೆ ನಿನಗ ನಾ ಹಂಗ ಕೊಡಿಸಿದ್ಲೆ. ಹೋಗ್ಲಿ, ಒಂದ್ ನೂರ್ ರೂಪಾಯಿ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಹಿಂಗೊಂದ್ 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 ಹಿಂಗ ಹೋಗ್ಯಾತಾರ್ಲಿ ಅಲ್ಲಿ. ಒಂದ್ ಸಾವಿರ ರೂಪಾಯಿ ನನ್ ಬೇಸಮ್ಗೆ ಬಿಡಲಿ, ಬೇಸಮ್ಗೆ ಗಡಿಗೆ ತಿಕ್ಕನ್ ಲೇ ನಿನಗವ.
ಇವ್ರ ಅವ್ರ ಹಳ ಏನ್ ಕಾಡಕತ್ತಿರ್ಲಿ ನಿಮ್ಮವ್ರು.
ಒಂದ್ ಸಾವಿರ ನನಗ್ ಬೇ ಬಿಟ್ಟಿದ್ದಿಲ್ಲ ಅದ.
ಇವ್ ಅವ್ನ್ ಏ ತಡಿ, ಇವ್ ನಾವು ನೀವು ಪ್ಯಾಂಟ್ ಶರ್ಟು ನನಗ್ ಬೇಡ, ಈ ಊರು ಬೇಡ, ನಿಮ್ ಸಾವಾಸನು ಬೇಡ, ನಾ ಊರ್ ಬಿಟ್ಟ ಹೊಕ್ಕನತ್ತ ನಿಮ್ಮವ್ರು ಹೋರಪ್ಪ ಎಲ್ಲರೂ ಹಾಳಾಗಿ ಪ್ಯಾಂಟ್ ಒಳಗ್ ಕೊಂಡೆ.
ನೀನ್ ನಿಂದ್ರ ಹೋಗು ಮಾಲ.
ಈ ಹುಡುಗೊಂದ ಎಲ್ಲಿ ಹೋಗೈತೋ ಏನು, ಹೆಸರು ತುಂಬಾಕತ್ತೇವ್, ಪ್ಯಾಟಿಗೆ ಹೆಸರು ಹೇರ್ಬೇಕ. ಪ್ಯಾಂಟು ಶರ್ಟು ತರ್ತಾನೆ ಅಂತ ಹೋಗಿದ್ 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 ಹತ್ತಾಗ ಹೋತ್. ಎದಕ್ ಬೇಕಾಗಿದ್ದಿತ್ತು ಇದಕ್ ಪ್ಯಾಂಟು ಶರ್ಟು? ಬಣ್ಣಲ್ಲ ಮಕ ಕರ್ಗ್ ಮಾಡ್ಕೊಂಡ ಬರಾಕತ್ನಲ್ಲ. ಲೇ ಲೇ ಲೇ, ಹೋ ಎಲ್ಲಿದ ನಿನ್ ಪ್ಯಾಂಟು ಶರ್ಟು?
ಅಪ್ಪ ನನ್ ಪ್ಯಾಂಟು ಶರ್ಟು ಬೇಡ, ಏನ ಹುಡುಗರಲ್ಲಿ ಕಾಡಾಡುದು, ನಾ ಎಲ್ಲಾ ಖುಷಿ ಒಕ್ಕೊಟ್ ಬನ್ನಿ ಅತ್ತಾಗ.
ಆ ರೊಕ್ಕ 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 ಇಸ್ಕೊಂಡ್ ಹೋಗೈತಿ ಅದ.
ಹೋಗಿ ಅಂಗಡಿಗೆ ಹೋಗಿ ಪ್ಯಾಂಟ್ ಶರ್ಟ್ ತಂದಿದ್ನಿ.
ಹಾ
ಬರುಗುಳೆ ಅಂದ್ರ ಹುಡುಗರು ಏನೇನ ಅನ್ನಕ ದುಡ್ಡು ಎಲ್ಲಾ ಕುರ್ಸಿ ಒಗದ್ ಬನ್ನಿ ಅತ್ತಾಗ.
ಹೌದಲ್ಲ ಮಗನ, ಅವ್ರಂದ್ರಂತ ನೀವ್ ಹೋಗದಂತ. ಮಂಗ್ಯ ಸೊಳ ಮಗನ, ನಿನಗ್ ಮೊದ್ಲ ಹೇಳೇನಿ, ಇವ ನಮಗ ರೈತರಿಗೆ ಚಲೋ ಅಂತ ಹೋಗ್ಯಾನ ಪ್ಯಾಂಟ್ ಪ್ಯಾಂಟ್ ಅಂತೇಳಿ. ಆ ಮಂಗ್ಯ ನಡಿ, ಒಳಗ್ ನಡಿ.
ಯಾರಿಗೂ ಬೇಡ, ಏನು ಬೇಡ, ಇವ ಇರ್ತವ.
ಏನ್ ಮಗ ಕೂಡ್ತಪ್ಪ ಇದು, ಯಾವ ಪ್ಯಾಂಟು ಶರ್ಟು ಅನ್ನಂತ ಇವ್ ಹಾಕೊಂಡಂತ, ಅವ್ರ ಏನ ಅಂದ್ರಂತ ಅಲ್ಲೇ ಹೋಗನಂತ. ಬಾದೂರ್ ಮಗಪ್ಪ ಇವ್, ಮಸ್ತ್ ಕೂಡಿನಪ್ಪ ನನಗ್ ಮಗ.
Forget what they doing, keep on.